ತಮ್ನೈಲ್ ಮತ್ತು ಟೈಟಲ್ ನೋಡಿಬಿಟ್ಟೆ ಈ ವಿಡಿಯೋನ ಕ್ಲಿಕ್ ಮಾಡಿರ್ತೀರ. Welcome to my YouTube channel. ವಯಸ್ಸಾದ ಮೇಲೆ ಬೀದಿಗೆ ಬರಬೇಕಾಗತ್ತೆ ಅಂತ ಟೈಟಲ್ ಹಾಕಿದ್ದೀನಿ. ಇತ್ತೀಚಿನ ದಿನಮಾನಗಳಲ್ಲಿ ಇದು 100% ನಡೀತಾ ಇರುವಂಥ ವಿಷಯ. ಹಾಗಾಗಬಾರ್ದು ಅಂದರೆ ಏನೆಲ್ಲ ಮಾಡಬೇಕು, ಯಾಕೆ ಬೀದಿಗೆ ಬರ್ತೀವಿ ಅನ್ನೋ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ನಾವು ವಯಸ್ಸಲ್ಲಿ ಎಷ್ಟೇ ದೊಡ್ಡ ಪ್ರೊಫೆಷ್ನಲ್ ಆಗಿರ್ಬೋದು ಅಥವಾ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಬೋದು, ವಯಸ್ಸಾಗ್ತಾ ಆಗ್ತಾ ಇವತ್ತಿನ ದಿನಮಾನಗಳಲ್ಲಿ ಫ್ಯಾಮಿಲಿ ಸೆಂಟಿಮೆಂಟ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಫಿನಾನ್ಷಿಯಲ್ ಅಂತ ಬಂದಾಗ ಯಾವ ಮಕ್ಕಳು ಕೂಡ ನಮ್ಮನ್ನು ನೋಡ್ಕೊಳ್ಳಲ್ಲ, ಯಾವ ಸಂಬಂಧವೂ ನಮ್ಮೊಟ್ಟಿಗೆ ಇರೋದಿಲ್ಲ. ಹಾಗಾಗಿ ಸೆಲ್ಫ್ ಇಂಡಿಪೆಂಡೆನ್ಸಿ ಅನ್ನೋದು ಫಿನಾನ್ಷಿಯಲಿ ತುಂಬಾ ಮುಖ್ಯ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕಂದರೆ ಇದನ್ನು ನಾನು ಎಷ್ಟೋ ಜನರ ಕಣ್ಣಾರೆ ನೋಡಿ ತಿಳ್ಕೊಂಡು ಮಾತಾಡ್ತಾ ಇರೋಂಥ ವಿಷಯ. ರೀಸೆಂಟಾಗಿ ನಾನೊಬ್ಬರು ವ್ಯಕ್ತಿನ ಮೀಟ್ ಮಾಡಿದೆ. ಆ ವ್ಯಕ್ತಿ ವಯಸ್ಸಲ್ಲಿ ತುಂಬ ಒಂದು ದೊಡ್ಡ ಹುದ್ದೆಯಲ್ಲಿದ್ದಂಥ ವ್ಯಕ್ತಿ, ಬಟ್ ಇವತ್ತು ಪೆನ್ ಮಾರ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಅಂತಹ ವ್ಯಕ್ತಿಯನ್ನು ಮೀಟ್ ಮಾಡಿದಾಗ ಅವರ ಬಗ್ಗೆ, ಅವರಲ್ಲಿ ಒಂದಷ್ಟು ವಿಷಯಗಳನ್ನು ನಾನು ತಿಳ್ಕೊಂಡೆ. ಯಾಕಂದರೆ ವಯಸ್ಸಲ್ಲಿ ನಾವು ಚೆನ್ನಾಗಿ ಅರ್ನ್ ಮಾಡಿರ್ತೀವಿ, ಬಟ್ ನಮ್ಮ ಕುಟುಂಬಕ್ಕೋಸ್ಕರ ನಾವು ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಿರ್ತೀವಿ. ಖಂಡಿತ ಆ ಒಂದು ತಪ್ಪನ್ನು ಮಾಡಬೇಡಿ. ಫ್ಯಾಮಿಲಿಗೆ ಮಾಡೋದು ಅದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದರೆ ನಮ್ಮ ಸೆಲ್ಫ್ ಲವ್ ಬಗ್ಗೆ ನಮಗೆ ಸ್ವಲ್ಪ ಕಾಳಜಿ ಇರಬೇಕು. ನಮ್ಮ ಮುಂದಿನ ಫ್ಯೂಚರ್ ಸೆಲ್ಫ್ ಇಂಡಿಪೆಂಡೆನ್ಸಿ ಬಗ್ಗೆ ನಮಗೆ ಸ್ವಲ್ಪ ಅದರ ಬಗ್ಗೆ ಕಾಳಜಿ ಇಟ್ಕೊಂಡು ನಾವು ಜೀವನವನ್ನು ನಡೆಸಬೇಕಾಗತ್ತೆ. ಅದಕ್ಕಾಗಿ ಏನು ಮಾಡಬೇಕು? ವಯಸ್ಸಲ್ಲಿ ದುಡಿತಾ ಇರ್ತೀವಿ, ಮನೆಯಂತೆ ಮಕ್ಕಳಂತೆ ಅದು ಇದು ಅಂತ ಪ್ರತಿಯೊಂದು ಕುಟುಂಬಕ್ಕೋಸ್ಕರ ನಾವು ದುಡಿದಿರುವಂಥ ಎಲ್ಲ ಹಣವನ್ನು ಸ್ಯಾಕ್ರಿಫೈಸ್ ಮಾಡ್ತಾ ಬರ್ತೀವಿ. ವಯಸ್ಸಾದ ಮೇಲೆ ನಾವು ಬೇರೆಯವ್ರ ಹತ್ರ ಕೈ ಚಾಚುವಂಥ ಪರಿಸ್ಥಿತಿ 100% ಬಂದೇ ಬರುತ್ತೆ. ನಾವು ಎಷ್ಟೇ ಖರ್ಚು ಮಾಡಿರ್ತೀವಿ ನಮ್ಮ ಮಕ್ಕಳಿಗೋಸ್ಕರ, ಬಟ್ ಮುಂದೆ ನಮ್ಮ ಮಕ್ಕಳು ನಮಗೆ ಖರ್ಚು ಮಾಡಬೇಕಾದ್ರೆ ತುಂಬಾ ಯೋಚನೆ ಮಾಡ್ತಾರೆ. ಹತ್ತತ್ತು ರೂಪಾಯಿಗೂ ನಾವು ಕೊರತೆ ಅನುಭವಿಸ್ಬೇಕಾಗತ್ತೆ. ಆ ಥರದ ಕೊರತೆನೂ ಬರಬಾರ್ದು. ಫ್ಯಾಮಿಲಿ ಕರ್ತವ್ಯಗಳನ್ನು ನಿಭಾಯಿಸಬೇಕು, ಜೊತೆಗೆ ನಮಗೆ ಒಂದಷ್ಟು ಫ್ಯೂಚರ್ಗೆ ಬೇಕಾಗಿರುವಂತಹ ಸೇವಿಂಗ್ಸ್ ಕೂಡ ಮಾಡ್ಕೊಳ್ಳೋದು ಬಹಳ ಉತ್ತಮ. ಒಂದಷ್ಟು ಗೋಲ್ಡ್ ಪರ್ಚೇಸ್ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ನಮಗೆ ಅಂತ ಇಂಡಿಪೆಂಡೆಂಟಾಗಿ ನಮಗೆ ಅಂತ ಒಂದಷ್ಟು ಹಣವನ್ನು FD ಮಾಡೋದಾಗಿರ್ಬೋದು. ಈ ಥರದ ಒಂದು ಸಣ್ಣ ಪುಟ್ಟ ಸೇವಿಂಗ್ಸನ್ನು ಪ್ರತಿಯೊಬ್ಬರೂ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಮುಂದೆ ವಯಸ್ಸಾದ ಮೇಲೆ ನಾವು ಕಷ್ಟಪಡಬೇಕಾಗತ್ತೆ. ವಯಸ್ಸಲ್ಲಿ ನಾವು ಯಾರ ಹತ್ರನೂ ಕೈ ಚಾಚದೇ ಇರೋರು ವಯಸ್ಸಾದ ಮೇಲೆ ಯಾಕೆ ನಾವು ಬೇರೆಯವ್ರ ಹತ್ರ ಕೈ ಚಾಚಬೇಕು ಅನ್ನೋದೇ ನನ್ನ ಪ್ರಶ್ನೆ. ಸೊ ಹಾಗಾದರೆ ನಾವು ನಮಗೆ ಅಂತ ಸೇವಿಂಗ್ಸ್ ಮಾಡ್ತಾಯಿದ್ರೆ ಫ್ಯಾಮಿಲಿ ಒಂದು ರೆಸ್ಪಾನ್ಸಿಬಿಲಿಟಿನ ಹೇಗೆ ನಿಭಾಯಿಸೋಕ್ಕೆ ಸಾಧ್ಯ ಅಂತ ನೀವು ಕೇಳ್ಬೋದು. ಖಂಡಿತ ಸಾಧ್ಯ ಇದೆ. ನಾವೇನು ದುಡಿತಾ ಇದ್ದೀವೋ ಅದರಲ್ಲಿ ಎಲ್ಲನೂ ನಾವು ಎತ್ತಿಟ್ಕೊಳ್ಳೋದು ಬೇಕಾಗಿಲ್ಲ ನಮಗೆ ಅಂತ. ನಾವು ದುಡಿದಿರುವಂತಹ 0.75% ಸಂಪಾದನೆಯನ್ನು ನಮ್ಮ ಕುಟುಂಬದ ಜವಾಬ್ದಾರಿಗಳಿಗೋಸ್ಕರ ನಾವು ಬಳಸ್ತಾ ಇದ್ದರೆ, ಇನ್ನು 0.25% ಕೂಡ ನಾವು ಸೇವ್ ಮಾಡಿಕೊಂಡ್ರೆ ನಮ್ಮ ಮುಂದಿನ ಫ್ಯೂಚರ್ ನಾವು ಯಾರ ಹತ್ರನೂ ಕೈ ಚಾಚದೆ ಇರೋ ಥರ ಇರುತ್ತೆ. ಹಾಗಾದರೆ ಅದಕ್ಕೆ ಏನು ಮಾಡಬೇಕು? ಈಗ ವರ್ಕಿಂಗ್ ವುಮೆನ್ ಅಥವಾ ವರ್ಕಿಂಗ್ ಮ್ಯಾನ್ ಇದ್ದರೆ ಅವರು ಒಳ್ಳೆ ಸಂಪಾದನೆಯಲ್ಲೇ ಇರ್ತಾರೆ. ಅಂಥವ್ರಿಗೆ ಬೆಸ್ಟ್ ಸೇವಿಂಗ್ಸ್ ಅಂದರೆ PPF ಆಗಿರ್ಬೋದು, NPS ಆಗಿರ್ಬೋದು, RD ಆಗಿರಬಹುದು, ಒಂದಷ್ಟು ಹಣ ಫಿಕ್ಸ್ಡ್ ಡೆಪಾಸಿಟ್ ಮಾಡೋದಾಗಿರ್ಬೋದು. ಈ ಥರದ ಒಂದು ಸಣ್ಣ ಪುಟ್ಟದಾದಂಥ ಸೇವಿಂಗ್ಸನ್ನು ನೀವು ಮಾಡ್ಬೋದು. PPF ಅಂದರೆ ಪಬ್ಲಿಕ್ ಪ್ರಾವಿಷನಲ್ ಫಂಡ್ ಅಂತ. ನೀವು ದುಡಿಯುವಂಥ ಸಮಯದಲ್ಲಿ ನೀವೇನು ಲಕ್ಷಾಂತರ ರೂಪಾಯಿ ಹಾಕಬೇಕಂತಲ್ಲ, ತಿಂಗಳಿಗೆ ಇಂತಿಷ್ಟು ಅಂತ ನೀವು ಹಾಕ್ತಾ ಬಂದರೆ ಒಂದು 15-20 ವರ್ಷ ನೀವು ಅದ್ರ ಕಡೆ ನೋಡದೆ ನೀವು ಬಿಟ್ಬಿಡಬೇಕು. PPFನ ತಿಂಗಳಿಗೆ 1,000ನೋ ಅಥವಾ 5,000ದವರೆಗೂ ನೀವು ಇನ್ವೆಸ್ಟ್ ಮಾಡಿ. ಯಾಕಂದರೆ ನೀವು ಒಳ್ಳೆ ಸಂಪಾದನೆ ಮಾಡ್ತಾ ಇರ್ತೀರ. ಅಂಥ ಸಮಯದಲ್ಲಿ ನಿಮಗೋಸ್ಕರ ಮುಂದಿನ ಫ್ಯೂಚರ್ಗೆ ಸೆಲ್ಫ್ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆಗಿರಬೇಕು ಅಂದರೆ ನೀವು ಒಂದು 5,000 ಇನ್ವೆಸ್ಟ್ ಮಾಡ್ತಾ ಬನ್ನಿ PPFಲ್ಲಿ. ಅದು ಮುಂದೆ ನಿಮಗೆ ನಿಮ್ಮ ವಯಸ್ಸಾದ ಮೇಲೆ ನೀವು ಯಾರ ಹತ್ರನೂ ಒಂದು ರೂಪಾಯಿಗೂ ಕೈ ಚಾಚದೆ ಇರೋ ಹಾಗೆ ನಿಮ್ಮ ಒಂದು PPF amount ಬೆಳೆದು ನಿಮ್ಮ ಕೈಗೆ ಸೇರುತ್ತೆ. ಮೊದಲೆಲ್ಲ ಪೆನ್ಷನ್ ಕೊಡೋರು, ಗೌರ್ಮೆಂಟ್ ಜಾಬಲ್ಲಿರೋರಿಗೆಲ್ಲ ಪೆನ್ಷನ್ ಇರೋದು. ಬಟ್ ಇವಾಗ ಗೌರ್ಮೆಂಟ್ ಜಾಬಲ್ಲಿದ್ದರೂ ಕೂಡ ಪೆನ್ಷನ್ ಇಲ್ಲ. ಅದರ ಬದಲಾಗಿ NPS ಅಂತ ಹೇಳಿ ಒಂದು ಬಂದಿದೆ ಸ್ಕೀಮು. ಬಟ್ NPS ಮಾಡ್ಕೊಳ್ಳೋದ್ರಿಂದ ಕೂಡ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ವರ್ಕ್ ಮಾಡೋರು ಮಾತ್ರ, ಗೌರ್ಮೆಂಟ್ ಜಾಬಲ್ಲಿರೋರು ಮಾತ್ರ ಅಂತಲ್ಲ, ಇವಾಗ ಯಾವ ಜಾಬಲ್ಲಿ ಪ್ರೈವೇಟಲ್ಲಿ ಇರೋರಿಗೂ ಕೂಡ ಈ NPS ಒಂದು ಸ್ಕೀಮ್ ಏನಿದೆಯೋ ಅದು ತುಂಬಾ ಸಪೋರ್ಟ್ ಮಾಡುತ್ತೆ. PPFಗೆ ನಾವು ವರ್ಕಿಂಗೇ ಆಗಿರಬೇಕಂತೇನಿಲ್ಲ, ಸಾಮಾನ್ಯರು ಕೂಡ PPF ಅಕೌಂಟ್ನ ಓಪನ್ ಮಾಡ್ಬೋದು. ಅಲ್ಲಿ ನೀವು ಒಂದಷ್ಟು ಸೇವ್ ಮಾಡ್ಬೋದು. ಈಗ ಚೆನ್ನಾಗಿ ಅರ್ನ್ ಮಾಡೋರು ಅಥವಾ ಚೆನ್ನಾಗಿ ದುಡಿಯೋರು ನೀವು ತಿಂಗಳಿಗೆ 5,000 ಅಂತ 15 ವರ್ಷ ಇನ್ವೆಸ್ಟ್ ಮಾಡ್ತಾ ಬಂದರೆ ನಿಮ್ಮ ಫ್ಯೂಚರಲ್ಲಿ ನೀವು ಯಾರ ಹತ್ರನೂ ಒಂದು ರೂಪಾಯಿಗೂ ಕೈ ಚಾಚದಾಗೆ ನಿಮ್ಮ ಮುಂದಿನ ವಯಸ್ಸಾದಂತಹ ಒಂದು ಕ್ಷಣಗಳನ್ನು ಅದ್ಭುತವಾಗಿ ಅದ್ಧೂರಿಯಾಗಿ ನೀವು ಆ ಒಂದು ಲೈಫನ್ನು ಲೀಡ್ ಮಾಡ್ಬೋದು. ಇನ್ನು ಏನು ಕೆಲಸಕ್ಕೆ ಹೋಗಲ್ಲ, ನಾವು ಜಸ್ಟ್ ಮನೆಯಲ್ಲೇ ಇರುವಂಥವ್ರು ಅಂತ ಅನ್ನೋರಾದರೆ ನೀವು ತಿಂಗಳಿಗೆ 1,000 ರೂಪಾಯಿ, 2,000 ರೂಪಾಯಿನ ನೀವು ಖಂಡಿತ ಇನ್ವೆಸ್ಟ್ ಮಾಡ್ಬೋದು. ಅದು ಕೂಡ ನಿಮ್ಗೆ 15 ವರ್ಷ ಆದಮೇಲೆ ಒಂದು ಒಳ್ಳೆಯ ಅಮೌಂಟ್ ಬರುತ್ತೆ. ಅದಲ್ಲದೆ ಅಟಲ್ ಪೆನ್ಷನ್ ಯೋಜನೆ ಅಂತ ಇದೆ. ಅದನ್ನು ಕೂಡ ವರ್ಕ್ ಮಾಡೋರೇ ಕಟ್ಟಬೇಕಂತೇನಿಲ್ಲ. ತಿಂಗಳಿಗೆ ನೀವು 500 ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಬನ್ನಿ. 60 ವರ್ಷ ಆದಮೇಲೆ ನಿಮಗೆ ತಿಂಗಳಿಗೆ 5,000 ರೂಪಾಯಿ ನಿಮಗೆ ಪೆನ್ಷನ್ ರೀತಿಯಲ್ಲಿ ಬರುತ್ತೆ. ಅದು ಕೂಡ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಅದಷ್ಟೇ ಅಲ್ಲದೆ LIC ಮಾಡೋದು ಬೇಡ ಅಂತ ಸುಮಾರು ಜನ ಅನ್ಕೋತಾರೆ. ಅಯ್ಯೋ, ನಾವು ಬದುಕಿದ್ದಾಗಲೇ ಅದನ್ನು ಅನುಭವಿಸೋಕ್ಕಾಗಲ್ಲ, ಇನ್ನು ಸತ್ತ ಮೇಲೆ ಯಾರಿಗೂ ಹೋಗೋದಕ್ಕೆ ನಾವು ಯಾಕೆ ಮಾಡಬೇಕು ಅಂತ ಎಷ್ಟೋ ಜನ ಮೈಂಡ್ಸೆಟ್ ಇರುತ್ತೆ. ಯಾಕೆ ಆ ಥರ ನೆಗೆಟಿವ್ ಆಗಿ ತಗೋಬೇಕು? ನಾವು ಬದುಕಿದ್ದಾಗಲೂ ಅದನ್ನು ಯೂಸ್ ಮಾಡ್ಕೋಬೋದು. ಲೋನ್ ರೀತಿಯಲ್ಲಿ ನಮಗೇನಾದರೂ ಎಮರ್ಜೆನ್ಸಿ ಬಿದ್ದಾಗ ನಾವು ಲೋನ್ ತೊಗೊಳ್ಬೋದು LIC ಮೇಲೆ. ಅಷ್ಟೇ ಅಲ್ಲದೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ನಾವು ಸಣ್ಣದಾಗಿ ಒಂದು ಅಮೌಂಟ್ನ ಇನ್ವೆಸ್ಟ್ ಮಾಡಬೇಕು. LICಯಲ್ಲಿ ನೀವು ಬಿಗ್ಗೆಸ್ಟ್ ಅಮೌಂಟ್ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಅಮೌಂಟ್ ಇನ್ವೆಸ್ಟ್ ಮಾಡಿ. ಅದು ನಿಮಗೆ ಇಲ್ಲಾಂದರೆ ನಿಮ್ಮ ನೆಚ್ಕೊಂಡಿರೋ ಯಾರಿಗೋ ಒಬ್ಬರಿಗೆ ಉಪಯೋಗ ಆಗ್ತಾ ಬರುತ್ತೆ. ಈ ಥರ ನೀವು ಒಂದು 15-10 ವರ್ಷದ ಸ್ಕೀಮ್ಗಳನ್ನು ನೀವು ಆಯ್ಕೆ ಮಾಡಿಕೊಂಡು RD ಹಾಕೋದಾಗಿರ್ಬೋದು ಅಥವಾ PPF ಹಾಕೋದಾಗಿರ್ಬೋದು, NPS ಮಾಡ್ಕೊಳ್ಳೋದಾಗಿರ್ಬೋದು, ಈ ಥರದ ಸ್ಕೀಮ್ಗಳನ್ನು ದಯವಿಟ್ಟು ನೀವು ಮಾಡ್ಕೊಳ್ಳಿ. ಸಣ್ಣ ಸೇವಿಂಗ್ಸು ನಿಮ್ಮ ಮುಂದಿನ ಭವಿಷ್ಯಕ್ಕೆ ದೊಡ್ಡದಾಗಿ ನಿಮಗೆ ಬೆಳಕನ್ನು ಕೊಡುತ್ತೆ. ಇಲ್ಲಾಂದರೆ ವಯಸ್ಸಾದ ಮೇಲೆ ನಮ್ಮ ಪರಿಸ್ಥಿತಿ ಹೇಗಿರುತ್ತೋ, ನಾವು ವಯಸ್ಸಲ್ಲಿ ಯಾವ ಥರ ಬೇಕಾದರೂ ನಾವು ಅರ್ನ್ ಮಾಡ್ಬೋದು, ದುಡಿಬೋದು, ಸಂಪಾದನೆ ಮಾಡ್ತಿರ್ಬೋದು. ಬಟ್ ವಯಸ್ಸಾದ ಮೇಲೆ ಇವತ್ತಿನ ರಿಲೇಷನ್ಶಿಪ್ಗಳನ್ನು ನಂಬ್ಕೊಂಡು ನಾವು ಬದುಕೋಕ್ಕಾಗಲ್ಲ. ಯಾವುದೇ ಮಕ್ಕಳ ಮೇಲೆ ಡಿಪೆಂಡ್ ಆಗೋಕ್ಕಲ್ಲ, ಯಾವುದೇ ಗಂಡ ಹೆಂಡತಿ ಮೇಲೆ ಡಿಪೆಂಡ್ ಆಗೋಕ್ಕಲ್ಲ. ಫಿನಾನ್ಷಿಯಲ್ ಅಂತ ಬಂದಾಗ self independence is most important ಅಂತ ನಾನು ಯಾವಾಗಲೂ ಹೇಳ್ತೀನಿ. ಹಾಗಾಗಿ ನೀವು ಇಡೀ ಜೀವನವನ್ನು ಕುಟುಂಬಕ್ಕೋಸ್ಕರ ಕಳೆದಿರ್ತೀರ, ಅದರಲ್ಲಿ ಕಾಲು ಭಾಗ ನಿಮಗೋಸ್ಕರ ಅಂತ ನೀವು ಫಿನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿರೋದು ಬಹಳ ಒಳ್ಳೆಯದು. ಖಂಡಿತ ಹಾಗೆ ಮಾಡ್ಕೊಳ್ಳಿ. ಮುಂದೆ ನೀವು ಯಾರ ಹತ್ರನೂ ಕೈ ಚಾಚದೇ ಇರೋ ಪರಿಸ್ಥಿತಿ ನಿಮಗೆ ಬರೋದಿಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ. ಸೊ PPF account ಆದರೂ, NPS account ಆದರೂ, ಅಥವಾ RDನೋ ಅಥವಾ LIC, Atal pension ಯೋಜನೆ, ಏನು ಸಾಧ್ಯನೋ ಆ ಥರದ್ದು ಒಂದು ಸೇವಿಂಗ್ಸ್ ಆದರೂ ನಿಮ್ಮ ಲೈಫಲ್ಲಿ ನೀವು ಮಾಡ್ತಾ ಬನ್ನಿ. ನೀವು ಮುಂದೆ ಒಳ್ಳೆಯ ಒಂದು ಲೈಫನ್ನು ಲೀಡ್ ಮಾಡ್ತೀರಾ ಅಂತ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ಏನಾದರೂ ವಿಷಯ ಕರೆಕ್ಟ್ ಅನಿಸಿದರೆ, ಒಂದು ಪಾಯಿಂಟ್ ಆದರೂ ನಿಮ್ಗೆ ಇಷ್ಟ ಅಂತ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಶೇರ್ ಮಾಡಿ ಹೆಚ್ಚೆಚ್ಚು ಜನಕ್ಕೆ ಈ ವಿಡಿಯೋನ. ಕಮೆಂಟ್ ಹಾಕಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಹಾಕಿ ಇದ್ರ ಬಗ್ಗೆ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇದೇ ಥರದ ಹೊಸ ಇನ್ಫಾರ್ಮೇಟಿವ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you for watching. ನಮಸ್ಕಾರ.